ಈ ಬಿರು ಬೇಸಿಗೆ ಸೆಕೆಯ ಸಮಯದಲ್ಲಿ ಒಂದು ಅದ್ಭುತವಾದ ಜ್ಯೂಸ್ ಮಾಡೋದನ್ನು ಹೇಳಿದ್ದೇನೆ. ನೀವು ಮೋಸ್ಟ್ಲಿ ಈ ಜ್ಯೂಸ್ನ ಇಲ್ಲಿವರೆಗೆ ಕುಡ್ದಿರಲ್ಲ ಅಂದ್ಕೊಳ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಈ ವರ್ಷ ಸಿಕ್ಕಾಪಟ್ಟೆ ಸೆಕೆ ಇದೆ, ಬಿಸಿಲ ಜಳ ಜಾಸ್ತಿ ಆಗ್ತಾನೇ ಇದೆ, ಕಮ್ಮಿ ಆಗ್ತಾನೇ ಇಲ್ಲ, ಮಳೆ ಅಂತೂ ಸುದ್ದಿ ಇಲ್ಲ. ಈ ಸಂದರ್ಭದಲ್ಲಿ ನಮ್ಗೆ ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇರ್ತದೆ. ಅದ್ರ ಜೊತೆಯಲ್ಲಿ ನಮಗೆ ಈ ಒಂದು ರೀತಿಯ ದಾಹ ಇದೆಯಲ್ಲ, ತುಂಬ ಜಾಸ್ತಿ ಆಗ್ತಾನೇ ಇರ್ತದೆ. ನಾವು ಬಹಳಷ್ಟು ಜ್ಯೂಸ್ಗಳನ್ನು ಅದು ಇದು ಮಾಡ್ಕೊಂಡು ಕುಡಿತೇವೆ, ಆದರೂ ಕೂಡ ಈ ಒಂದು ದಾಹ ಕಮ್ಮಿ ಆಗೋಲ್ಲ. ಅದು ಮತ್ತು ಕೆಲವೊಂದು ಫ್ರೂಟ್ಸ್ ಜ್ಯೂಸ್ ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಕೂಡ ಅನಿಸ್ತದೆ. ಈ ಸಂದರ್ಭದಲ್ಲಿ ನಿಮಗೆ ಮನೆಯಲ್ಲಿರುವಂತಹ ಒಂದು ವಿಶೇಷವಾದ ಒಂದು ಪದಾರ್ಥವನ್ನು ಉಪಯೋಗಿಸ್ಕೊಂಡು ಒಂದು ಅದ್ಭುತವಾದ ಜ್ಯೂಸನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ತಾ ಇದ್ದೇನೆ. ನೀವು ಬಹುಶಃ ಭಾಳಷ್ಟು ಜನರಿಗೆ ಇದು ಗೊತ್ತಿಲ್ಲ ಅಂತಕೊಳ್ತೇನೆ, ಯಾಕಂದರೆ ಇದು ನಮ್ಮ ಕರಾವಳಿ ಕಡೆಯಲ್ಲಿ ಸ್ವಲ್ಪ ಫೇಮಸ್ಸು. ಆ ಒಂದು ಜ್ಯೂಸ್ ಮಾಡೋದು ಹೇಗೆ ಅಂತ ನಾನು ಹೇಳ್ತೇನೆ. ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ ಒಂದೇ ಒಂದು ಇಂಗ್ರೀಡಿಯೆಂಟ್, ಅದೇನೆಂದರೆ ಉದ್ದಿನಬೇಳೆ. ಸಾಮಾನ್ಯವಾಗಿ ಉದ್ದಿನಬೇಳೆ ನಿಮ್ಮ ಮನೇಲಿ ಇದ್ದೇ ಇರ್ತದೆ. ಈ ಉದ್ದಿನ ಬೇಳೆಯನ್ನು ಉಪಯೋಗಿಸ್ಕೊಂಡು ನಾವು ಈ ಜ್ಯೂಸನ್ನ ಮಾಡುವಂಥದ್ದು. ಬನ್ನಿ, ಮಾಡೋದು ಹೇಗೆ ಅಂತ ನಾನು ಹೇಳ್ತೇನೆ. ಈ ಜ್ಯೂಸ್ ಇದೆಯಲ್ಲ, ಅಂದರೆ ಈ ಉದ್ದಿನ ಬೇಳೆಯನ್ನು ಉಪಯೋಗಿಸ್ಕೊಂಡು ನಾವು ಮಾಡುವಂಥ ಜ್ಯೂಸು ತುಂಬ ತಂಪು ಮತ್ತು ನಿಮಗೆ ಒಂದು ವಿಶಿಷ್ಟವಾದ ಸ್ವಾದವನ್ನು ಕೂಡ ಕೊಡ್ತದೆ. ಇದನ್ನು ನಾನೀಗ ಹೆಚ್ಚು ಕಡಿಮೆ ಒಂದು 2 ಗ್ಲಾಸ್ಗೆ ಬೇಕಾಗುವಷ್ಟು ಮಾತ್ರ ಮಾಡ್ತಾ ಇದ್ದೇನೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಉದ್ದಿನ ಬೇಳೆ ತೊಗೊಳ್ತೇನೆ. ನಾನೊಂದು ಅರ್ಧ ಬೌಲ್ನಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೇನೆ. ಮೊದಲಿಗೆ ಒಂದು ಅರ್ಧ ಬೌಲ್ನಷ್ಟು ನಾನು ಉದ್ದಿನ ಬೇಳೆನ ಹುರ್ಕೊಳ್ತಾ ಇದ್ದೇನೆ. ನೀವು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು, ಅಂದರೆ ಹುರ್ಕೋಬೇಕಾಗ್ತದೆ. ಆಯಿಲ್ ಗೀಲ್ ಏನೂ ಹಾಕಬೇಕಾಗಿಲ್ಲ, ಹಾಗೆ ಹುರ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಯಾಕಂತೇಳಿದರೆ ಸರಿಯಾಗಿ ಹುರ್ಕೊಂಡಿಲ್ಲ ಅಂತೇಳಿದರೆ ಆ ಹಸಿ ಫ್ಲೇವರ್ ಹಾಗೆ ಉಳಿತದೆ. ಹಾಗಾಗಿ ಹಸಿ ಫ್ಲೇವರ್ ಹೋಗಬೇಕು ಅಂತೇಳಿದರೆ ಸ್ವಲ್ಪ ಚೆನ್ನಾಗೇ ಹುರ್ಕೊಳ್ಬೇಕು. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಹುರಿರಿ. ನೋಡಿ, ಈಗ ಇಷ್ಟು ಹುರ್ಕೊಂಡಿದ್ದೇನೆ. ಈಗ ಒಂದು ರೀತಿಯ ಅದ್ಭುತವಾದ ಸ್ಮೆಲ್ ಕೂಡ ಬರಲಿಕ್ಕೆ ಶುರುವಾಗುತ್ತೆ. ಯಾಕಂದರೆ ಚೆನ್ನಾಗಿ ಹುರ್ಕೊಂಡ್ಮೇಲೆ ಸ್ಮೆಲ್ ಬರ್ತದೆ. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕಾಗ್ತದೆ. ಈಗ ಇದನ್ನು ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾಗಲಿಕ್ಕೆ ಒಂದು ಅಗಲವಾದ ತಟ್ಟೆಗೆ ನಾನು ಹಾಕ್ಕೊಳ್ತಾ ಇದ್ದೇನೆ. ಯಾಕಂತೇಳಿದರೆ ನಾವು ಈ ಬಾಣಲಿಯಲ್ಲಿ ಇಟ್ಟರೆ ಏನಾಗುತ್ತೆ, ಕರಟ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕಾಗಿ ಬೇರೆ ಒಂದು ತಟ್ಟೆಗೆ ಹಾಕಿ ಸ್ವಲ್ಪ ಹರಡಿ ಬಿಡಬೇಕು. ತಣ್ಣಗಾಗಿದೆ. ಈಗ ಇದನ್ನು ಈಗ ನಾವು ಒಂದು ಜ್ಯೂಸ್ ಮಾಡುವಂಥ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು. ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಜಾಸ್ತಿ ಬೇಡ. ಯಾಕಂದರೆ ಕೊನೆಗೆ ಮತ್ತೆ ನಾವು ಸರಿ ಮಾಡ್ಕೋಬೋದು. ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ಬೋದು, ಈಗ ಬೇಕಿಲ್ಲ. ಸೊ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿದೆ. ಇದಕ್ಕೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀವು ನೀರು ಹಾಕ್ಕೊಂಡು ಬೇಕಾದರೂ ರುಬ್ಕೊಳ್ಬೋದು. ಈಗ ಇದನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದು ಈ ಕನ್ಸಿಸ್ಟೆನ್ಸಿ ಬಂದಿದೆ ನೋಡಿ, ಅಂದರೆ ತುಂಬ ದಪ್ಪನೇ ಇದೆ. ಇದಕ್ಕೆ ನಾನು ಒಟ್ಟಿಗೆ ಒಂದು ನನಗಂದರೆ 2 ಗ್ಲಾಸ್ ಆಗೋಷ್ಟು ನಾನು ಮಾಡ್ತಾ ಇರೋದು. ಸೊ ಆಲ್ರೆಡಿ ಇದರಲ್ಲಿ ಈಗ ಒಂದು ಅರ್ಧ ಗ್ಲಾಸಷ್ಟು ಜ್ಯೂಸು ಮತ್ತು ನೀರೆಲ್ಲ ಮಿಕ್ಸ್ ಆಗಿದೆ. ಇದಕ್ಕೆ ಇನ್ನೂ 1.5 ಗ್ಲಾಸಷ್ಟು ನೀರನ್ನು ನಾನು ಆ್ಯಡ್ ಮಾಡ್ಕೋತಾ ಇದ್ದೇನೆ. 1.5 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೇನೆ. ಈಗ ನಾವು ಇದನ್ನು ಹಾಗೆ ಕುಡಿಲಿಕ್ಕಾಗಲ್ಲ. ಹಾಗಾಗಿ ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೋಬೇಕು. ಸಕ್ಕರೆನ ಹಾಕ್ಕೊಳ್ಬೇಡಿ, ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಬೆಲ್ಲನ ನೀವು ಹಾಕ್ಕೊಳ್ಬೋದು. ಹಾಕ್ಕೊಂಡು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಬೆಲ್ಲ ಕರಗಬೇಕು, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಉದ್ದಿನ ಬೇಳೆ ಜ್ಯೂಸ್ ರೆಡಿಯಾಗಿದೆ. ಇದನ್ನು ನೀವು ಯಾವ ರೀತಿ ಬೇಕಾದ್ರೂ ಅಂದರೆ ಸ್ವಲ್ಪ ಕೋಲ್ಡ್ ಮಾಡ್ಕೊಂಡು ಕುಡಿಬೋದು. ನಾನು ಫ್ರಿಜ್ಜಲ್ಲಿ ಇಟ್ಟು ಬೇಕಾದರೆ ಕುಡಿಬೋದು. ಸ್ವೀಟ್ ಮಾತ್ರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿರಬೇಕು, ಇಲ್ಲದ್ರೆ ಹಸಿ ಫ್ಲೇವರ್ ಬರ್ತಾ ಇರ್ತದೆ. ಹಾಗಾಗಿ ಹುರ್ಕೊಂಡು ಚೆನ್ನಾಗಿ ಮಾಡಿ ಹುರ್ಕೊಂಡು ಈ ರೀತಿ ಮಾಡ್ಕೊಂಡು ನೀವು ಕುಡೀರಿ. ತುಂಬ ಚೆನ್ನಾಗಿರ್ತದೆ ಕುಡಿಲಿಕ್ಕೆ ಮತ್ತು ತುಂಬ ತಂಪು ಕೂಡ ಇದು. ಈ ಸೆಕೆ ಟೈಮ್ನಲ್ಲಿ ಈ ಒಂದು ಜ್ಯೂಸ್ ಇದೆಯಲ್ಲ, ಇದು ತುಂಬ ನಿಮಗೆ ಕುಡಿದ್ರೆ ಗೊತ್ತಾಗ್ತದೆ ನಿಮ್ಗೆ ಅದರ ರುಚಿ ಮತ್ತು ಆ ಒಂದು ನಿಮ್ಗೆ ಸಿಗುವಂತಹ ಖುಷಿ ಇದೆಯಲ್ಲ, ಅದು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳ್ಬೋದು. ಅಷ್ಟು ಅದ್ಭುತವಾಗಿರ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.